ತಥಾಗತ ಗೌತಮ್ ಬುದ್ಧ, ಕ್ರಾಂತಿ ಜ್ಯೋತಿ ಮಹಾತ್ಮ ಜ್ಯೋತಿಬಾ ಫುಲೆ, ಮಾತೆ ಸಾವಿತ್ರಿಬಾಯಿ ಫುಲೆ, ಛತ್ರ.
ವಿರೋಧಿಗಳು ಯಾರಂತ ಗೊತ್ತಿಲ್ಲ ನಮಗೆ. ಯಾರು ನಮ್ಮ ವಿರೋಧಿಗಳಂತ ಇಲ್ಲಿ ಮಠ ನಾವು ಐಡೆಂಟಿಫೈ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾರು ನಿಮ್ಮ ವಿರೋಧಿಗಳು, ಯಾರು ವಿರುದ್ಧ ಹೋರಾಟ ಮಾಡಬೇಕು?
ರಾಜ್ಯ ಸಂಚಾಲಕರು. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಹಾಗೂ ಪರಿವರ್ತನ ಚಿಂತಕರ ವಿಚಾರದ.
ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಗರದ ಪುಟ್ಟಣ್ಣಚೆಟ್ಟಿ ಪುರಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾಮಾತೆ ಸಾವಿತ್ರಿ ಬಾಯಿ ಪುಲೆಯವರ ನೂರ ತೊಂಬತ್ಮೂರನೇ ಜಯಂತಿ ಹಾಗೂ ಉಚಿತ ಶಿಕ್ಷಣ ನಮ್ಮ ಸಂವಿಧಾನಬದ್ಧ ಹಕ್ಕು ರಾಜ್ಯ ಸಮಾವೇಶವನ್ನು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸಿದರು.
ಒಂದು ಭಾವಚಿತ್ರಗಳಿಗೆ ಫೋಟೋ ಪೂಜಾ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಎಲ್ಲರೂ ಚಪ್ಪಾಳೆಯನ್ನ ಹೊಡಿಬೇಕಂತ ಹೇಳಿ ಕೇಳ್ಕೊಳ್ತೀನಿ. ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನು ಅಭಿನಂದಿಸಬೇಕಂತೇಳಿ.
ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಭಗವಾನ್ ಬುದ್ಧ, ಬಸವಣ್ಣ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರುಗಳು ಆದರ್ಶವಾಗಿರಬೇಕು.
ಅಂಬೇಡ್ಕರ್ ವಿಚಾರ ಈ ಭೂಮಿ ಎಲ್ಲಿವರೆಗಿದೆ ಅಲ್ಲಿವರೆಗೆ ಅದು ಜೀವಂತವಾಗಿರುವಂತ ಪ್ರಯತ್ನ ನಮ್ಮಿಂದ ಆಗ್ಬೇಕು.
ಸಂಘಟನೆಗಳು ಪ್ರತಿದಿನ ಯುವಕರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ತರಬೇತಿ ನೀಡಿ ಬದಲಾವಣೆ ತರಬೇಕು ಎಂದು ತಿಳಿಸಿದರು.
ಅಂಬೇಡ್ಕರ್ ವಿಚಾರ, ಹೋರಾಟ, ಅವರು ಪಡೆದಂಥ ಕಷ್ಟ ನಮಗೋಸ್ಕರ ಸಂವಿಧಾನ ಇರಬಹುದು, ಮಾನವ ಮೌಲ್ಯಗಳನ್ನು ಎತ್ತಿಡುವಂಥದ್ದು ಇರ್ಬೋದು, ಶಿಕ್ಷಣ ಇರ್ಬೋದು, ಸ್ವಾಭಿಮಾನ ಇರ್ಬೋದು, ರಾಜಕೀಯ ಇರ್ಬೋದು, ಆರ್ಥಿಕ ಇರ್ಬೋದು ಮತ್ತು ಉದ್ಯೋಗದಲ್ಲಿ ನಮಗೆ ಮುಂಚೆ ತರಬೇಕಂತ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಅವ್ರು ಪಟ್ಟಂಥ ಕಷ್ಟದ ಹೋರಾಟ ಯಾವ ಕಾಲಕ್ಕೂ ಅದು ನೆಲ ಕಚ್ಚದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಇದು ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳ ಮೇಲೆ ಇದೆ ಅನ್ನೋದನ್ನ ಹೇಳಲಿಕ್ಕೆ ಇಚ್ಛೆ ಮಾಡ್ತಾರೆ. ಸಾಕಷ್ಟು ನಮಗೆ ಸ್ವತಂತ್ರ ಸಿಕ್ಕ ಮೇಲೆ ನಮಗೆ ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಸಿಕ್ಕಿದೆ. ಫಸ್ಟ್ ಕಂಡುಹಿಡಿಯಬೇಕಾದ್ದು ನಮ್ಮ ವಿರೋಧಿಗಳು ಯಾರು, ನಾವು ಯಾರು ಹೋರಾಟ ಮಾಡಬೇಕು ಅಂದಾಗ ಮಾತ್ರ ಆ ನಿಟ್ಟಿನಲ್ಲಿ ಚಿಂತನೆಗಳಾಗಬೇಕು. ಸೊ ಇದಕ್ಕೆ ಹೋಗ್ಬೇಕಾದ್ರೆ ಇತಿಹಾಸವನ್ನ ನೀವು ಒಂದ್ಸಾರಿ ಇತಿಹಾಸದ ಪುಟಕ್ಕೆ ಹೋಗ್ಬೇಕಾಗ್ತದೆ. ಆರನೇ ಶತಮಾನದ ಬುದ್ಧನ ಹಿಡಿದು ಇಲ್ಲಿವರೆಗೆ ನೀವು ತಿಳ್ಕೊಂಡಾಗ ಮಾತ್ರ ಈಗೇನಾರ ಹೋರಾಟ ಮಾಡಲಿಕ್ಕೆ ಸಾಧ್ಯತೆ. ಈ ಹೋರಾಟ ಅಂದ್ರೆ ಯಾವ್ದು? ನಮ್ಮ ನಾವೇ ಎಸ್ ಸಿ ಎಸ್ ಟಿಗಳೇ ಹೋರಾಟ, ಇವ್ರದೇ ಜಗಳ, ಬೇರೆ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಭಂತೆ ಬೋಧಿ ರತ್ನರವರು ಮಾತನಾಡಿ, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ನಿಜವಾಗಿಯೂ ಫಲ ಕೊಡುತ್ತದೆ.
ರಾಜ್ಯ ಮಟ್ಟದ ಸಮಾವೇಶವನ್ನ ನಮ್ಮೆಲ್ಲರ ವೈಚಾರಿಕ ನಾಯಕರು, ಇಡೀ ರಾಜ್ಯಾದ್ಯಂತ ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಗೆ ಅನುಗುಣವಾಗಿ ನುಡಿದಂತೆ ನಡೆಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಜಾರಕಿಹೊಳಿ ಅವರು ಲೋಕೋಪಯೋಗಿ ಇಲಾಖೆ
ಮೌಢ್ಯವನ್ನು ಬಿಡದೆ ಈ ಸಮುದಾಯ ಮುಂದೆ ಬರಲು ಸಾಧ್ಯವಿಲ್ಲ. ನಾವೆಲ್ಲ ನೀಲಿಯಾಗಿ ಪೂರ್ಣ ಬದಲಾದರೆ ಮಾತ್ರ ಆಡಳಿತದ ಚುಕ್ಕಾಣಿ ಹಿಡಿಯಬಹುದಾಗಿದೆ ಎಂದು ತಿಳಿಸಿದರು.
ಗಳಿಂದ
ಸಚಿವರು. ನಿಜವಾಗ್ಲೂ ಜಯಂತಿ, ತಾಯಿ ಸಾವಿತ್ರಿ ಫುಲೆ ಅವರ ಜಯಂತಿ ಕಾರ್ಯಕ್ರಮ ನಿಜವಾಗ್ಲೂ ಬಹಳ ಸಂಭ್ರಮದಿಂದ, ಸಡಗರದಿಂದ ತುಂಬಾನೇ ಒಂದು ಎಂಜಾಯ್ ಮಾಡಿದ್ದೀರಿ, ಬಹಳ ಖುಷಿಯನ್ನು ಪಟ್ಟಿದ್ದೀರಿ. ಇಲ್ಲಿ ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಮುಕ್ಕಾಲು ಭಾಗ ಉತ್ತರ ಕರ್ನಾಟಕದ ಮಂದಿ, ನಮ್ಮ ಜನ ತಾವೆಲ್ಲ ಏನಿಲ್ಲಿ ಬಂದಿದ್ದೀರಿ, ತಾವೆಲ್ಲ ಕುಳಿತು ಭೀಮನ ಮಕ್ಕಳು ತಾವಿಲ್ಲಿ ಆಗಮಿಸಿ ಬಾಬಾ ಸಾಹೇಬ್ ವಿಚಾರಧಾರೆ ಮೇಲೆ
ಭೀಮವಾದ ದಲಿತ
ನಮಗೆ ವಿದ್ಯೆ ತಂದು ಕೊಟ್ಟಿರೋ
ಸಂಕಲ್ಪದ ಬಗ್ಗೆ.
ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಬಿಎನ್ ವೆಂಕಟೇಶ್ ಮಾತನಾಡಿ, ವಿದ್ಯಾಮಾತೆ ಸಾವಿತ್ರಿಬಾಯಿ ಪುಲೆಯವರ ಜಯಂತಿ ಆಚರಣೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ.
ಸಾವಿತ್ರಿ ಬಾಪುಲಿಯವರು ತುಂಬ ನೋವಿನಿಂದ ಅವರು ವಿದ್ಯೆ ತಂದು ಕೊಟ್ಟರು. ಯಾಕಂದರೆ ನಮ್ಗೆ ವಿದ್ಯೆ ಅನ್ನೋದೇ ಇರಲಿಲ್ಲ.
ನಮ್ಮ ಸಂಘಟನೆಯ ಕಾರ್ಯಕರ್ತರು ಮರಣ ಹೊಂದಿದರೆ ಹಾಗೂ ಮಹಿಳಾ ಸದಸ್ಯರಿಗೆ ಹೆರಿಗೆ ಭತ್ಯವಾಗಿ ಮೂರು ಸಾವಿರ ರೂಪಾಯಿ ನೀಡುವ ಕಾರ್ಯಕ್ರಮಕ್ಕೆ ಇಂದು ಸಚಿವರು ಚಾಲನೆ ನೀಡಿದರು ಮತ್ತು ಇದನ್ನು ಪ್ರತಿ ವರ್ಷ ಮುಂದುವರಿಸಿಕೊಂಡು ಹೋಗುವುದಾಗಿ ತಿಳಿಸಿದರು.
ಅವ್ರು ಮೊಟ್ಟ ಬಾರಿ ಸಾವಿರ ಜ್ಯೋತಿ ಬಾಪುಲಿಯವರು ಎಂಟು ವರ್ಷಕ್ಕೆ ಸಾವಿತ್ರಿ ಬಾಪುಲಿಯವ್ರನ್ನ ಮದುವೆ ಆಗ್ತಾರೆ. ಆ ಮದುವೆ ಆಗಿ ಆ ದಿನಗಳಲ್ಲಿ ಟೀಚರ್ ಮಾಡಿಸಿ ಅವರು ಊರಲ್ಲಿ ಒಂದು ಗುಡಿಸಲು ಹಾಕ್ತಾರೆ. ಅವಾಗ ಸ್ಕೂಲ್ ಅನ್ನೋದೇ ಇರಲಿಲ್ಲ. ಆ ಗುಡಿಸಲು ಹಾಕಿ ಆ ಊರಲ್ಲಿ ಪಾಠ ಮಾಡ್ಬೇಕಂದಾಗ ಕೆಲವು ಮೇಲೆ ಜಾತಿಗಳವರು ಸಗಣಿ ನೀರಲ್ಲಿ ಹೊಡೆದು ಅವ್ರಿಗೆ ಮೊಟ್ಟೆಯಲ್ಲಿ ಹೊಡೆದು ಪಾಠ ಮಾಡಬಾರ್ದು ಅಂತೇಳಿ ಹಿಂಸೆ ಕೊಡ್ತಾರೆ. ಆದರೆ ಆ ಆ ತಾಯಿ ಒಂದು ಬ್ಯಾಗಲ್ಲಿ ಒಂದು ಸೀರೆನ ಇಟ್ಕೊಂಡು ಆ ಸ್ಕೂಲ್ ಒಳಗಡೆ ಹೋಗಿ ಆ ಸೀರೆ ಚೇಂಜ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ. ಯಾರನ್ನ ಇದ್ರೆ ಈ ದೇಶದಲ್ಲಿ ಮೊಟ್ಟ ಬಾರಿ ಆ ಅಮ್ಮ ಒಂದು ಹದಿನೆಂಟು ಸ್ಕೂಲು ನಮ್ಮ ಕರ್ನಾ ಭಾರತ ದೇಶದಲ್ಲಿ ಸ್ಕೂಲ್ ಮೊಟ್ಟ ಬಾರಿ ಸ್ಕೂಲ್ ಓಪನ್ ಮಾಡಿಕೊಟ್ಟಿದ್ದು ದೇವತೆ.
ಎಲ್ಲ ನಮ್ಮ.
ಪೂರ್ವ ತಾಲೂಕು ಹೊಸಕೋಟೆ ತಾಲೂಕಲ್ಲಿ ಪ್ರತಿಯೊಂದು ಸ್ಕೂಲ್ ಬಡವ್ರ ಮಕ್ಕಳ ಸ್ಕೂಲ್ಗಳಿಗೆ ಒಂದು ತಂಡ ಮಾಡಿ ಬ ಆ ಸ್ಕೂಲ್ ಮಕ್ಕಳಿಗೆ ಬುಕ್ಸ್ಗಳು ಕೊಡ್ತಾ ಇದ್ದೀರಿ. ಆದರೆ ಈ ದಿನಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಬಡ ಮಕ್ಕಳಿಗೆ ಬುಕ್ಸು ಕೊಡ್ಬೇಕಂತೇಳಿ ನಮ್ಮ ಭೀಮವಾದದಿಂದ ನಾವು ತೀರ್ಮಾನ ಮಾಡ್ಕೊಂಡಿದ್ರಿ. ಏನು ನಾವು ವಿಜಯಪುರದಲ್ಲಿ ಏನವತ್ತು ನಾವು ಘೋಷಣೆ ಒಂದು ಮೂರು ಘೋಷಣೆ ಮಾಡಿದ್ರಿ. ನಮ್ಮ ಸಂಘಟನೆಯಲ್ಲಿ ಯಾರು ಮೆಂಬರ್ಶಿಪ್ ಆಗ್ತಾರೆ ಅವ್ರಿಗೆ ಹೆರಿಗೆ ಆದ ಸಮಯದಲ್ಲಿ ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ಅದನ್ನು ನಾವು ಮಾಡ್ತಾಯಿದ್ದೀರಿ. ಆಮೇಲೆ ಯಾರನ್ನ ತೀರೋದ್ರೆ ನಮ್ಮ ಸಂಘಟನೆಯಿಂದ ಮೂರು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಇರಿ ನಾವು ಅವತ್ತು ಮಾಡ್ದಾಗಿಂದ ಸುಮಾರು ಜಿಲ್ಲೆಗಳಲ್ಲಿ ಒಂದು ಇವತ್ತೊಂದು ಮೂವತ್ತು ನಲ್ವತ್ತು ಜನ ಕೊಟ್ಟಿದ್ದೀರಿ. ಇನ್ನು ಅದನ್ನು ಮುಂದೆ.
ಫುಲೆ ದಂಪತಿಗಳು ಇಲ್ಲದೆ ಇದ್ದಿದ್ರೆ ಬಾಬಾ ಸಾಹೇಬರು ಈ ದೇಶದಲ್ಲಿ ಹುಟ್ಟಿರ್ಲಿಲ್ಲ.
ವಕೀಲರಾದ ಹರಿರಾಮ್ ಮಾತನಾಡಿ, ದೇಶದಲ್ಲಿ ಯಾವುದೇ ನ್ಯಾಯಾಲಯದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಫೋಟೋ ಹಾಕಿಲ್ಲ.
ದೇಶ ಬಾಬಾ ಬಾಬಾ ಸಾಹೇಬರು ಹುಟ್ಟಿರ್ಲಿಲ್ಲ ಅಂದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತು ಯೋಚನೆ ಮಾಡಿ.
ನಮ್ಮ ದೇಶದಲ್ಲಿ ಜಾತಿ ಒಂದು ಬಂಡವಾಳವಾಗಿದೆ. ಪಿಟಿಸಿಎಲ್ ತಿದ್ದುಪಡಿ, ಎಸ್ಸಿ ಎಸ್ಟಿ ವಿರುದ್ಧವಾದ ತೀರ್ಪುಗಳು ಬರುತ್ತಿವೆ.
ಬಾಬಾ ಸಾಹೇಬ ಸ್ವತಃ ಒಪ್ಕೋತಾರೆ, ಮಹಾತ್ಮ ಫುಲೆ ನನ್ನ ಎರಡನೇ ಗುರು ಅಂತ ಒಪ್ಕೋತಾರೆ, ಮೂರನೇ ಗುರು ಅಂತ ಹೇಳಿ.
ಆದರೆ ಇದನ್ನು ಯಾವುದೇ ವಕೀಲರು ವಿರೋಧಿಸಲಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು.
ಹಾಗಾಗಿ ಇವತ್ತು ನನಗನ್ಸ್ತಕ್ಕಂಥದ್ದು, ಮಹಾತ್ಮ ಫುಲೆ ಅವರು ನಮಗೆ ಅಕ್ಷರದ ಜ್ಞಾನವನ್ನ, ಅಕ್ಷರದ ಬೆಳಕನ್ನ ಕೊಟ್ಟರು. ತದನಂತರ ಏನು ಸ್ವತಂತ್ರಗೊಂಡ ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಅದೇ ಸಂವಿಧಾನದಲ್ಲಿ ನಲವತ್ತೈದು ಸಂವಿಧಾನದ ಆರ್ಟಿಕಲ್ ನಲವತ್ತೈದರಲ್ಲಿ ಏನು ರಾಜ್ಯ ನಿರ್ದೇಶಕ ತತ್ವ ಧೋರಣೆಗಳ ಶಿಕ್ಷಣವನ್ನ ಎಲ್ರಿಗೂ ಕೊಡಬೇಕು ಅಂತ ಹೇಳಿದ್ರು. ನಂತರ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಇಪ್ಪತ್ತೊಂದು ಎ ಆರ್ಟಿಕಲ್ ಅನ್ನು ತರುವ ಮುಖಾಂತರ, ಅಮೆಂಡ್ಮೆಂಟ್ ಮುಖಾಂತರ, ತನ್ನಂತ ಆರ್ಟಿಕಲ್ ಮುಖಾಂತರ ಶಿಕ್ಷಣವನ್ನ ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ. ಶಿಕ್ಷಣವನ್ನ ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ. ಆದ್ರೆ ದುರಂತ, ಶಿಕ್ಷಣ ಮೂಲಭೂತ ಹಕ್ಕಾಗಿದೆ, ಆದ್ರೆ ಇವತ್ತು ಕೂಡ ಬಹುತೇಕ ದಲಿತ ಮಕ್ಕಳಿಗೆ ಶಿಕ್ಷಣವೇ ಇಲ್ಲ, ಶಾಲೆಗಳೇ ಇಲ್ಲ. ಶಾಲೆಗಳ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಹೇಗಾಗಿದೆ ಅಂದ್ರೆ ಒಂದು ಅಂಕಿ ಅಂಶಗಳ ಪ್ರಕಾರ ಸುಮಾರು ಸುಮಾರು ಅರವತ್ತು ಪರ್ಸೆಂಟ್ ಮಕ್ಕಳಿಗೆ ಬೇಸಿಕ್ ಮ್ಯಾಥಮೆಟಿಕ್ಸ್, ಗಣಿತ ಗೊತ್ತಿರುವಂತ, ಗುಣಾಕಾರ ಭಾಗಾಕಾರ ಮಾಡೋದು ಗೊತ್ತಿರುವಂತ.
ಆ ಸ್ಪೀಡ್ ಗೊತ್ತಾಯ್ತಾ ನಿಮ್ಗೆ? ಜರ ಮೊಬೈಲ್ ಹಲೋ, ಒಂದು ನಿಮಿಷ, ನಿಮ್ಮ ಕ್ಯಾಮ್ರಾದಲ್ಲಿ ಭಾಳ ತೊಂದರೆ ಆಗತ್ತೆ. ನಿಮ್ಮ ಮೊಬೈಲ್ ದಯವಿಟ್ಟು ಹಿಂದೆ ಸರಿ. ನಿಮ್ಮ ಕೈ ಮುಗಿದ್ರಿ, ನಿಮ್ಮ ಕೈ.